ಬರದ ನಾಡಿನಲ್ಲಿಯೂ ಬಂಗಾರದಂತಹ ಬೆಳೆಯನ್ನ ತೆಗೆದು ಎಲ್ಲರಿಗೂ ಕೂಡ ಮಾದರಿಯಾಗಿದ್ದಾನೆ ಈ ರೈತ. ಸಮಗ್ರ ಕೃಷಿಯ ಒಂದು ಅಳವಡಿಕೆ ಮಾಡಿಕೊಳ್ಳುವ ಮೂಲಕ ಎಲ್ಲರಿಗೂ ಕೂಡ ಉದಾಹರಣೆಯಾಗಿದ್ದಾನೆ. Yadagiri ಜಿಲ್ಲೆಯ ಭೀಕರ ಬರಗಾಲದಲ್ಲಿ ಕೂಡ ಈ ಒಬ್ಬ ರೈತ ಎಲ್ಲರಿಗೂ ಕೂಡ ಮಾದರಿಯಾಗಿದ್ದಾನೆ. ಬೆಳೆಯನ್ನ ಬೆಳೆದು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾನೆ. ಅಕ್ಷರಶಃ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಆದ್ರೆ ಇದರ ಮಧ್ಯೆ ರೈತನೊಬ್ಬ ಬರದ ನಾಡಲ್ಲೂ ಕೂಡ ಬಂಗಾರದಂತಹ ಬೆಳೆಯನ್ನ ಬೆಳೆದು ಎಲ್ಲರಿಗೂ ಕೂಡ ಅಚ್ಚರಿ ಮೂಡಿಸೋ ಹಾಗೆ ಮಾಡಿದ್ದಾನೆ. ಇನ್ನು ಈ ರೀತಿ ಒಂದು ಸಾಧನೆ ಮಾಡಿದ ರೈತ Surapura ತಾಲೂಕಿನಲ್ಲಿ ಲಕ್ಷ್ಮೀಪುರ ಗ್ರಾಮದ ರೈತ ಶಿವರಾಜ್ ಭರ್ಜರಿಯಾಗಿ ಬೆಳೆಯನ್ನ ಬೆಳೆದಿರುವಂತದ್ದು. ತನ್ನ 9 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡು ನಾನಾ ಬೆಳೆಗಳನ್ನ ಬೆಳೆದು ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಲಾಭವನ್ನ ಪಡಿತಾ ಇದ್ದಾನೆ. ಅಲ್ಲದೆ ಇನ್ನು ಬೇರೆಯವರಿಗೂ ಕೂಡ ಮಾದರಿಯಾಗಿದ್ದಾನೆ.